ಹೇಳಿ ಹೇಳಿ, ನಿಮ್ಮ ಹೆಸರು ಸರ್ ಫಸ್ಟು, ನಿಮ್ಮ ಹೆಸರೇನು ಹೇಳಿ?
ಮೊದಲನೇದಾಗಿ ಲೋಕೇಶ್ ಅಂತ.
ಲೋಕೇಶ್. ಇಲ್ಲಿ ಆಪ್ರೇಟರಾ?
ಹಾಂ, ಇಲ್ಲಿ ಆಪ್ರೇಟರ್.
ಹೆಂಗೆ ಮಾಡ್ತೀರಾ ಸರ್, ಅದೊಂಚೂರು ಹೇಳ್ಬೋದಾ?
ಹಾಂ, ಹೇಳ್ತೀನಿ, 5 ನಿಮಿಷ ಬನ್ನಿ ಮೇಲೆ.
ಹೇಳಿ.
ಪಾಲಿಷ್ಗೆ ಈ ಥರ ಗುಂಡಿರುತ್ತೆ, ಗುಂಡು ಹಾಕ್ತೀವಿ.
ಹಾಂ ಹಾಂ, ಓಕೆ
ಈಗ ಪಾಲಿಶ್ ಅನ್ಪಾಲಿಶ್ ಬೇಕು ಅಂತಂದ್ರೆ ಇದನ್ನ ಮೇಲೆ ಎತ್ಕಟ್ಟಿದ್ರೆ ಅನ್ಪಾಲಿಶ್ ಬರುತ್ತೆ.
ಓಕೆ ಓಕೆ.
ಬೇಕಾದ್ರೆ ಪಾಲಿಶ್ ಕೊಡ್ಸ್ಕೋಬೋದು.
ಹಾಂ,
ಪಾಲಿಶು ವಿತೌಟ್ ಪಾಲಿಶ್ ಎರಡೂ ನಮ್ಮ ಹತ್ರ ಸಿಗ್ತದೆ. ವಿತೌಟ್ ಪಾಲಿಶು ಚೆನ್ನಾಗಿರ್ತದೆ, ಪಾಲಿಶ್ ಅಷ್ಟೇ ಚೆನ್ನಾಗಿರಲ್ಲ.
ಕೇಳಿದ್ರ ಗ್ರಾಹಕರ ಅವರೇ ಹೇಳ್ತಾ ಇದಾರೆ, ಒಬ್ಬರು ಆಪ್ರೇಟರ್ ಆಗಿ ಹೇಳ್ತಾ ಇದಾರೆ, ವಿತೌಟ್ ಪಾಲಿಸು ಊಟ ಮಾಡಬೇಡಿ, ಪಾಲಿಸ್ ಊಟ ಮಾಡಿ ಅಂತ ಅವರೇ ಹೇಳ್ತಾ ಇದಾರೆ. ಆದರೂ ಜನ ಪಾಪ ಅವ್ರಿಗೆ ಡಿಮ್ಯಾಂಡ್ ಮಾಡಿ ಪಾಲಿಸೇ ಬೇಕು ಅಂದ್ಬಿಟ್ಟು ಜಾಸ್ತಿ ಪಾಲಿಸ್ ಕೊಡಿಸ್ಕೊಳ್ಳಿ. ನೋಡಿ, ನಾವು ಹೇಳ್ತಾ ಇದೀವಿ, ಅವ್ರು ಮಾಡ್ತಾ ಇದಾರೆ. ನಾವು ಬರೋರು ಗ್ರಾಹಕರು ಅವ್ರಿಗೆ ಹೇಳ್ಬೇಕು, ಅವ್ರು ಹೆಂಗ್ ಪಾಪ ಅವರು ನಮ್ಮ ಬೇಡಿಕೆಗೆ ತಕ್ಕಾಗ ಮಾಡ್ಕೊಡ್ತಾರೆ. ಅದು ಬಿಟ್ಟು ನೀವೇ ಅವ್ರಿಗೆ ಪಾಲಿಸ್ ಕೊಡ್ತೀವಿ ಅಂದ್ರೆ ಅವ್ರ ಪಾಪ ಏನು ಮಾಡೋಕ್ಕಾಗಲ್ಲ, ಅವ್ರ ಕೆಲಸ ಅವ್ರು ಮಾಡ್ಬೇಕಾಗತ್ತೆ. ನೋಡಿ, ಇಲ್ಲಿ ಅವರು ಅಡ್ಜಸ್ಟ್ ಮಾಡಿ ಗುಂಡೆಲ್ಲ ಹಾಕಿ ಅವ್ರು ಹೇಳಿದ್ರು ಮುಂಚೆನೆ ಯಾವ ರೀತಿ ನಾವು ಮಾಡ್ತೀವಿ ಪಾಲಿಸ್ನ ಅಂತ ಹೇಳ್ತಾ ಇದಾರೆ. ಎಲ್ಲ ಇಲ್ಲ ಅಡ್ಜಸ್ಟ್ಮೆಂಟ್ ಇರುತ್ತೆ ಅಷ್ಟೇ. ಒಂದು ಮಿಷಿನ್ಗಳಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಅವ್ರಿಗೆ ನಾವು ಹೇಳಿದ್ರೆ ಅವ್ರು ಮಾಡ್ಕೊಡ್ತಾರೆ. ಬಟ್ ಏನಂದ್ರೆ ನಾವು ಅಕ್ಕಿ ಹಾಕ್ದಾಗ ಜನಗಳು ಗಾಡೀಲಿ ಹಾಕ್ತೀವಿಲ್ಲ ನೋಡಿ, ಅವ್ರೇನು ಹೇಳ್ತಾರೆ ಅಂದ್ರೆ ನಾವು ಹೇಳ್ತೀವಿ ಅವ್ರು ಮಾಡಲ್ಲ, ಅವ್ರು ಹೇಳ್ತೀವಿ ಮಾಡಲ್ಲ ಅಂದ್ಬಿಟ್ಟು ನಮಗೆ ತಲೆ ಸವರ್ತೀವ್ರು ಇಷ್ಟು ದಿನ. ನಾವು ಕೇಳಿ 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 ಸಾಕಾಗಿ ಕೊನೆಗೆ ನಾನೇ ಎಕ್ಸೆಲ್ ಸೂಪರ್ ಗಾಡೀಲಿ 2 ಮೂಟೆ 80 ಕೆಜಿ ಭತ್ತ ಹಾಕೊಂಡು ನಾನೇ ಬಂದಿದ್ದೀನಿ ಇವತ್ತು. ಯಾಕೆ ಕೇಳಲ್ಲ ಪಾಪ ಅವ್ರದ್ದು ತಪ್ಪೇನೂ ಇಲ್ಲ ಇಲ್ಲಿ, ಗ್ರಾಹಕರದೇ ತಪ್ಪು. ಗ್ರಾಹಕರುಗಳು ಅವ್ರಿಗೆ ಹೇಳ್ಬೇಕು, ಅವರು ನಮ್ಮ ಬೇಡಿಕೆಗೆ ತಕ್ಕಾಗೆ ಭತ್ತ ಬಿಡ್ಕೊಡ್ತಾರೆ. ಅದು ಬಿಟ್ಟು ನೀವು ಹೇಳ್ದೇನೆ ಅವ್ರ ಮೇಲೆ ಆರೋಪ ಮಾಡೋದು ತಪ್ಪು ನನ್ನ ಪ್ರಕಾರ. ಎಷ್ಟು ಚೆನ್ನಾಗಿ ಸ್ಪಂದಿಸ್ತಾ ಇದಾರೆ, ಎಷ್ಟು ಚೆನ್ನಾಗಿ ನಮಗೆ ಅವರು ಅವ್ರನ್ನೇಜು ಮೂಡಿಸ್ತಾ ಇದಾರೆ. ಅಂಥದ್ರಲ್ಲಿ ನೀವು ನಾವು ಹಾಕ್ ಕಳ್ಸೋರು ಏನೋ ನಾವು ಭತ್ತ ಹಾಕ ಬರೋರು ಆ ಗಾಡೀಲಿ ಹಾಕ್ ಕಳ್ಸೋರು ನೀವೇನು ಹೇಳ್ತೀರಿ, ಅವರು ಪಾಲಿಸ್ ಮಾಡ್ಕೊಡಲ್ಲ, ನಾವೇನು ಹೇಳಿದ್ರು ಮಾಡ್ಕೊಡಲ್ಲ ಅಂತ ನೀವು ಆರೋಪ ಮಾಡ್ತೀರ, ಅದು ತಪ್ಪು. ಮಿಲ್ ಓನರ್ಗಳು ನಮಗೆ ಸ್ಪಂದಿಸ್ತಾರೆ, ಅವ್ರು ಎಲ್ಲ ಹೇಳಿದ್ರು ನೋಡಿ ಪಾಲಿಸ್ ಊಟ ಮಾಡಬೇಡಿ ಅಂತಲೂ ಹೇಳ್ತಾರೆ ಅವರು, ಅಲ್ವೇ ಯಜಮಾನ್ರೆ?
ಹೌದು, ಅಲ್ಲಿ ಏನಾಗದೆ ಅಂದ್ರೆ ಅವ್ರಿಗೆ ಕ್ರೌಡ್ ಬೇಕು.
ಹಾ
ಅಲ್ಲಿ KRS ತಗೊಂಡೋಗ್ತಾರೆ.
ಹಾ
ಅವ್ರು ಏನ್ ಮಾಡ್ತಾರೆ, ನಾಷ್ಟ ಕೊಡಿಸ್ತಾರೆ, ಇವ್ರಿಗೆ ಊಟ ಕೊಡಿಸ್ತಾರೆ.
ಹಾ.
ಅವ್ರಿಗೆ ಅವ್ರಿಗೆ ಉಗ್ಬೇಕು ಅಕ್ಕಿಯ ಕ್ರೌಡ್ ಬರಕ್ಕೆ ಆ ತರ ಮಾಡ್ತಾರೆ.
ಯಜಮಾನ್ರೆ, ಇದು ಓಪನ್ ಆಗಿ ಎಷ್ಟು ವರ್ಷ ಆಯ್ತು?
ಈಗ 3 ವರ್ಷ ಆಯ್ತು.
3 ವರ್ಷದಿಂದ.
ಟೆಕ್ನಾಲಜಿ ಇದು
ಇದಕ್ಕೆ ಒಳ್ಳೆ ಹೆಸರು ಇದೆ ನಮ್ಮ ಜನಗಳಲ್ಲಿ, ಇದೇ ಮಿಲ್ಗೆ ಹೋಗಿ ಅಂತಾರೆ.
ಸುತ್ತಮುತ್ತ ಒಳ್ಳೆ ಟೆಕ್ನಾಲಜಿ ಮಿಲ್ ಇದು, ಸುತ್ತಮುತ್ತ ಒಳ್ಳೆ ಹೆಸರು ಮಾಡಿದೆ. ಎಲ್ಲ ಬಂದು ಇಲ್ಲಿ ಬಿಡಿಸ್ಕೊಳ್ಳಿ. ನಮ್ಮ ಕೆಆರ್ ನಗರ ತಾಲೂಕು ಹತ್ರದಲ್ಲಿ ಚೀರ್ನಳ್ಳಿ ಮಿಲ್ ಇದು, ಹೊಸದಾಗಿ ಓಪನ್ ಆಗಿರೋಂಥದ್ದು. ಎಲ್ಲ ಬಂದು ಇಲ್ಲಿ ಆರಾಮಾಗಿ ಬಿಡಿಸ್ಕೋಬೋದು, ಸ್ಪಂದಿಸ್ತಾರೆ. ನೀವು ಹೇಳ್ದಂಗೆ ಬಿಡ್ಕೊಡ್ತಾರೆ ಭತ್ತನ. ಎಲ್ಲೂ ಕೂಡ ಇವರು ನಮಗೆ ನಾವು ಬಿಡ್ಕೊಡಲ್ಲ ಅಂತ ಎಲ್ಲೂ ಹೇಳಿಲ್ಲ. ಅವರು ನಿಮಗೆ ನೀವೇನು ಹೇಳ್ತೀರ ಅದು ಬಿಡ್ಕೊಡ್ತಾರೆ. ನೀವೇ ಪಾಲಿಸ್ಬೇಕು ಅಂದ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ, ಪಾಲಿಸ್ ಬಿಡ್ಕೊಡ್ತಾರೆ. ಅನ್ಪಾಲಿಸ್ಬೇಕು ಅಂದರೆ ಈಗ ಆಪ್ರೇಟರ್ ಮಾತಾಡಿದ್ರು ಅನ್ಪಾಲಿಸ್ ಏನು ಮಾಡಬೇಕು ಅಂತ, ಆ ಗುಂಡು ಅದು ಚೈನ್ ಮಾಡಿ ನಿಮಗೆ ಹಾಕಿ ಅದನ್ನು ತೋರಿಸ್ಕೊಡ್ತಾರೆ ಅನ್ಪಾಲಿಸ್ ಹೆಂಗೆ ಬರುತ್ತೆ ಅನ್ನೋದನ್ನ. ದಯವಿಟ್ಟು ಮುಂದಿನ ದಿನದಲ್ಲಿ ಈಗ ನೋಡಿ ಅವರೇ ಓಪನ್ ಮಾಡ್ತಾರೆ ಅನ್ಪಾಲಿಸ್ ಅಕ್ಕಿ ಹೆಂಗಿರುತ್ತೆ ಅನ್ನೋದನ್ನ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನಾನು ಇಷ್ಟು ದಿನ ಫುಲ್ಲು ಸುಳ್ಳು ಅಣ್ಣ ನಮಗೆ, ಬರೀ ನೀವು ಮಾಡ್ಕೊಡಲ್ಲ ಬಿಡ್ಕೊಡಲ್ಲ ಅಂತ.
ಏನು ಏನಿಲ್ಲ, ಮಾಡ್ಕೊಡ್ತೀವಿ.
ಇದು ಎರಡನೇ ಸಲ ನಾನು ಬಂದಿದ್ದೀನಿ.
ನಿಮ್ಮದು ಅಕ್ಕಿ ಅಲ್ವರ, ನಿಮ್ದು ಹೆಂಗೆ ಹೇಳ್ತೀರಿ ಹಂಗೆ ಮಾಡ್ಕೊಡ್ತೀವಿ.
ಹಾಂ ನೋಡಿ ಅನ್ಪಾಲಿಸ್ ಅಕ್ಕಿ ಹೆಂಗಿರುತ್ತೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂಚೂರು ಫುಲ್ಲು ರೆಡ್ ಇರುತ್ತೆ. ಅಂದರೆ ಇದು ಎಷ್ಟು ಮ್ಯಾಕ್ಸಿಮಮ್ ಸಣ್ಣ ಅಕ್ಕಿ ಇದು ಎಷ್ಟು ರೆಡ್ ಬರ್ಬೇಕು ಸಾಧ್ಯನೋ ಅಷ್ಟು ಮಾಡಿಕೊಡ್ತಾರೆ. ರಾಜಮುಡಿ ಆದರೆ ಇನ್ನೂ ರೆಡ್ ಇರುತ್ತೆ. ಇದು ನಾರ್ಮಲ್ಲು ನಮ್ಮ ಲೋಕಲಲ್ಲಿ ಬೆಳೆಯುವಂಥ ಭತ್ತಗಳೇ ಎಷ್ಟು ಪಾಲಿಸು ಅನ್ಪಾಲಿಸ್ ಮಾಡೋದು ಮಾಡಿದ್ದಾರೆ ನೋಡ್ಬೋದು ಇಲ್ಲಿ. ಈಗ ನಾವು 80 ಕೆಜಿ ಭತ್ತ ಹಾಕಿದ್ದು ಎಷ್ಟು ಬರುತ್ತೆ ಅನ್ನೋದು ತೂಕ ಹಾಕಿ ತೋರಿಸ್ತೀನಿ ನಿಮಗೆ. ಪ್ರಾಕ್ಟಿಕಲಾಗೆ ಮಾಡ್ತಿದ್ರೆ ನೀವು ಭತ್ತ ಹಾಕೋರು ಬಿಡು ಮಾಡ್ಕೊಡಲ್ಲ ಅನ್ನೋದು ತಪ್ಪು, ಅವರು ಸ್ಪಂದಿಸ್ತಾರೆ ನಮಗೆ. ನೋಡಿ ಆಯಿತು, ಅನ್ಪಾಲಿಸ್ ರೈಸ್ ಬಂದಿದೆ ನೋಡಿ, ಎಷ್ಟು ರೆಡ್ಡಾಗಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಹಾಂ, ನೀವು ಮಾಡಿಕೊಡಲ್ಲ ಅನ್ನೋದು ತಪ್ಪಲ್ವಾ? ನಾವು ಬಂದಾಗೆಲ್ಲ ಪಾಪ ಅವರು ಕರೆಕ್ಟಾಗಿ ಸ್ಪಂದಿಸಿ ನಾವು ಹೇಳ್ದಂಗೆ ನಮ್ಮ ಅನಿಸಿಕೆ ತಕ್ಕಾಗೆ ನಾವೇನು ಹೇಳ್ತೀವಿ ಅದು ಮಾಡಿಕೊಡ್ತಾರೆ. ನೀವು ಮಾಡಿಕೊಡೋದೇ ಇಲ್ಲ ಅನ್ನೋದು ತಪ್ಪು ನನ್ನ ಪ್ರಕಾರ. ಕುಡಿ ಕುಡಿ
ಫಸ್ಟೇ ಹೇಳ್ಬಿಡ್ತಾರಲ್ಲ, ಇಡ್ಲಿ ಚೆನ್ನಾಗಿದೆ ತಗೊಡ್ ಬರ್ಲಿ ಅಂತ.
ನೋಡಿ, ನಾವು 80 ಕೆಜಿ ಭತ್ತಕ್ಕೆ 55 ಕೆಜಿ ನಮಗೆ ಅಕ್ಕಿ ಸಿಕ್ಕಿದೆ. ಒಂದು 20 ಗ್ರಾಮ್ ಕಮ್ಮಿ 50 ಕೆಜಿ ಅಕ್ಕಿ ನಮಗೆ, 55 ಕೆಜಿ ಅಕ್ಕಿ ನಮಗೆ ಬಂದಿದೆ. ಅನ್ಪಾಲಿಸು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಯಾವುದೇ ರೀತಿ ನಿಮಗೆ ಪಾಲಿಸ್ ಕೊಡಿಸಿಲ್ಲ, ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಸರ್ ನೀವು ಒಂಚೂರು ಮಾತಾಡ್ಬೋದಾ ಈ ಥರ ರೈಸ್ ಊಟ ಮಾಡೋದ್ರಿಂದ ಏನೇನು ಬೆನಿಫಿಟ್ಟು ಅಂತ? ಈಗ ಯಜಮಾನ್ರು ಹೇಳಿದ್ದಾರೆ, ನೀವು ಆಪ್ರೇಟರಾಗಿ ಏನು ಹೇಳ್ತೀರಾ?
ಏನು ಈಗ ತೌಡಲ್ಲಿ ಸುಮಾರು ಎಲ್ಲ ಹೋಗ್ಬಿಡುತ್ತೆ. ನೀವು ಪಾಲಿಶ್ ಕೊಟ್ಟರೆ ಅದರಲ್ಲೇ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಪಾಲಿಶ್ ಕೊಡ್ದಿಲ್ದಿಂದ
ನಿಮಗೆ ನೀವು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಲ್ಲ, ನಿಮ್ಮ ಅನುಭವದಲ್ಲಿ ಎಷ್ಟು ಗ್ರಾಹಕರು ಪಾಲಿಸ್ ಅನ್ಪಾಲಿಸ್ ರೈಸ್ನ ಬಿಡಿಸ್ಕೊಂಡು ಹೋಗೋಕೆ ಇಷ್ಟಪಡ್ತಾರೆ?
ಕಮ್ಮಿ ಜನ.
ತುಂಬ ಕಡಿಮೆ ಜನ. ಎಲ್ಲ ಸೌಂದರ್ಯಕ್ಕೆ ಚೆನ್ನಾಗಿರ್ಬೇಕು ಅಕ್ಕಿ ಅಂತಲೇ ನೋಡ್ತಾರೆ ಪಾಲಿಶು.
ಪಾಲಿಶು ಚೆನ್ನಾಗಿರ್ಬೇಕು, ಅಕ್ಕಿ ಚೆನ್ನಾಗಿ ಕಾಣ್ಬೇಕಷ್ಟೇ ಅವ್ರಿಗೆ.
ಅಂಥವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ?
ಅನ್ಪಾಲಿಶೇ ಊಟ ಮಾಡಿ ಅಂತ ಹೇಳ್ತೀವಿ.
Thank you sir. ಯಜಮಾನ್ರೆ, ನಮಗೆ ಸ್ಪಂದಿಸೋದಕ್ಕೆ ನಮಸ್ಕಾರ, ಧನ್ಯವಾದಗಳು ನಿಮಗೆ.
ಹಾಂ, ಆಯಿತು.
ಅದು ಇದು ನಾಳೆ ನಾಡ್ದೊಳಗೆ ನಾನು ಯೂಟ್ಯೂಬ್ಗೆ ಹಾಕ್ತೀನಿ ಇದನ್ನೆಲ್ಲ.
ಬೆಂಗಳೂರು ಇದೇನು ಅಂತ ಅಂದರೆ ಬೆಂಗಳೂರು ಮೈಸೂರಿನವರು ಅನ್ಪಾಲಿಸೇ ಕೇಳೋದು.
ಹಾಂ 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 ನೋಡಿ, ಅವರೆಲ್ಲ ವಿದ್ಯಾವಂತರು, ಗೊತ್ತಾಗಿದೆ ಅವ್ರಿಗೆ.
ಅಲ್ಲಿ ಹೇಳ್ತಾ ಇಲ್ವಂತೆ.
ಆದರೆ ನಮ್ಮ ರೈತರುಗಳು ಒಟ್ಟಿಗೋಸ್ಕರ ಅನ್ಪಾಲಿಸ್ ರೈಸು ಊಟ ಮಾಡ್ದಲ್ಲ, ಪಾಲಿಸ್ದು ಕಂಪ್ಲೀಟ್ ಪಾಲಿಸ್ ಹೊಡ್ಸ್ಕೊಂಡ್ಬರ್ತಾರೆ.
ಹಾಂ,
ಅದರಲ್ಲಿ ಏನೂ ಇರಲ್ಲ ಯಜಮಾನ್ರೆ.
ಅಲ್ಲಿ
ತಿಂದು ಒಂದು 10 ನಿಮಿಷ ಗದ್ದೆಗೆ ಹೋಗೋರು ಒಂದು ಗುದ್ಲಿ ಹೊಡೆದ್ರೆ ಅರ್ಗೋಗಿರ್ತದೆ.
ಈಗ ಅವೆಲ್ಲ ಹಳೆ ಬಿಲ್ಲಲ್ಲೆಲ್ಲ ಬಿಡ್ಸ್ಕೊಂಡು ಹೋಗ್ತಾರೆ.
ಹ್ಞೂ
ಅವ್ರಿಗೆ ಉಜ್ಜಬೇಕು, ಇಲ್ಲಿ ನಾವು ಉಜ್ಕೊರಿಕಿಲ್ಲ ಅಂದ್ಬಿಟ್ಟು ಬರೋಕಿಲ್ಲ ಅವರು ಅಷ್ಟೇ.
ಹ್ಞೂ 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 ಹ್ಞೂ
ಗಾಡಿ ಬಂದಷ್ಟು ಬರಲಿ ತಮಗೆ.
ಹ್ಞೂ ಹೊಸ ಮಿಲ್ಲು 3 ವರ್ಷ ಆಗಿದೆ ಓಪನ್ ಆಗಿ. ತುಂಬ ಚೆನ್ನಾಗಿ ಇಲ್ಲಿ ಈ ಭಾಗದಲ್ಲಿ ಒಳ್ಳೆಯ ಹೆಸರು ಮಾಡಿದೆ. ಎಲ್ಲ ಗ್ರಾಹಕರು ಬಂದು ಇಲ್ಲಿ ಬಿಡಿಸ್ಕೊಂಡೋಗಿ ಅಂತ. ಚೀರ್ನಳ್ಳಿ, ನಮ್ಮ ಕೆಆರ್ ನಗರ ತಾಲೂಕಲ್ಲಿ ಚೀರ್ನಳ್ಳಿ ಇದೆ. ನಿಮಗೆ ಮುಂದೆ ಎಂಟ್ರೆನ್ಸ್ದು ಅದ್ರ ಹೆಸರೆಲ್ಲ ಹಾಕಿದ್ದೀನಿ, ಇದ್ರ ನಂಬರು ಕೂಡ ಅದರಲ್ಲಿದೆ. ನೀವು ಕಾಂಟ್ಯಾಕ್ಟ್ ಕಾಲ್ ಮಾಡಿ ಬೇಕಾದ್ರೆ ಬರ್ಬೋದು ಇಲ್ಲಿಗೆ. ಯಜಮಾನ್ರೆ ನಮಸ್ಕಾರ. ಯಜಮಾನ್ರೆ ಧನ್ಯವಾದಗಳು.
ಆಯಿತು, ನಮಸ್ಕಾರ.